ಯುವಕರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥ ಮಿಸ್ಟರ್ ಶಾಸಕರೇ, ಇವತ್ತೇನಣ್ಣ ದಿನಾಂಕ? 23 ಜುಲೈ ತಿಂಗಳು 2025. ಮಿಸ್ಟರ್ ಶಾಸಕರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಇಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲಾ ಮತ್ತೆ ತಾಲೂಕಿನ ಮಾಧ್ಯಮದ ಮಿತ್ರರ ಮೂಲಕ ಅವ್ರಿಗೆ ಸ್ಪಷ್ಟವಾದಂತ ಒಂದು ಸಂದೇಶ ಪಕ್ಷದ ಕಾರ್ಯಕರ್ತರ ಪರವಾಗಿ ನಿಖಿಲ್ ಕುಮಾರಸ್ವಾಮಿ ಒಬ್ಬ ಕಾರ್ಯಕರ್ತನಾಗಿ ಕೊಡ್ಲಿಕ್ಕೆ ಬಯಸ್ತೇನೆ. ನೀವೇನಾದ್ರೂ 2028ರಲ್ಲಿ ಮತ್ತೇನಾದ್ರೂ ನೀವು ಆಯ್ಕೆ ಆಗಿದ್ದೇ ಆದ್ರೆ ನನ್ನ ಜೀವನದಲ್ಲಿ ಭದ್ರಾವತಿಗೆ ನಾನು ಕಾಲಿಡೋದಿಲ್ಲ. ಶಾರದಕ್ಕ ಅವರು ಏನ್ 25,000, 30,000, 50,000, 10,000 ಅಂತರದಿಂದ ಸೋತಿರ್ತಕ್ಕಂಥವ್ರಲ್ಲ. ಎಷ್ಟಣ್ಣ? ಬೆರಳೆಣಿಕೆಯಷ್ಟು ಮತದಾನದಿಂದ ಶಾರದಕ್ಕ ಅವರು ಪರಾರ್ಜಿತಗೊಂಡಿರ್ತಕ್ಕಂಥದ್ದಷ್ಟೇ. ಇವತ್ತು ಕ್ಷೇತ್ರದ ಜನತೆಗೆ ದಯಮಾಡಿ ಮಾಧ್ಯಮದ ಸ್ನೇಹಿತರ ಮೂಲಕ ಕೈಜೋಡಿಸಿ ಮನವಿಯನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಭದ್ರಾವತಿ ತಾಲೂಕು ರಾಕ್ಷಸರ ಕೈಗೆ ಹೋಗಿ ಸಿಲುಕಿದೆ. ದಯವಿಟ್ಟು ಇದನ್ನ ರಾಮರಾಜ್ಯವಾಗಿ, ರಾಮರಾಜ್ಯದ ಒಂದು ಕ್ಷೇತ್ರವಾಗಿ ಪರಿವರ್ತನೆ ಮಾಡ್ತಕ್ಕಂಥ ಶಕ್ತಿ ತಾಲೂಕಿನ ಜನತೆಗೆ ಎಲ್ಲ ಪ್ರಬುದ್ಧ ಮತದಾರ ತಂದೆ ತಾಯಂದಿರುಗಳಲ್ಲಿದೆ. ದಯಮಾಡಿ ಅಪ್ಪಾಜಿ ಗೌಡರ ಸುದೀರ್ಘವಾದಂಥ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಅವ್ರಿಗೆ ಇದ್ದಂಥ ಕಾಳಜಿಯನ್ನ ತಾವೆಲ್ಲರೂ ಕೂಡ ಬಹಳ ಹತ್ತಿರದಿಂದ ನೋಡಿದ್ದೀರಿ. ಅಪ್ಪಾಜಿ ಗೌಡರಿಗೆ ಅನೇಕ ಬಾರಿ ಶಾಸಕರಾಗಿ ಅವಕಾಶವನ್ನ ಕೊಟ್ಟಿದ್ದೀರಿ. ಹೆಣ್ಮಗಳಿದ್ದಾರೆ, ಹೆಣ್ಮಗಳು ನೀವು ಹಾಕ್ತಕ್ಕಂಥ ಧಮಕಿ, ನೀವು ತೋರಿಸ್ತಕ್ಕಂಥ ದೌರ್ಜನ್ಯ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡಿಬಿಟ್ರೆ ಮನೆಗೆ ಹೋಗಿ ಸೇರ್ಕೊಬಿಡ್ತಾರೆ ಅಂತಕ್ಕಂಥದ್ದು ನಿಮ್ಮ ಮನಸ್ಸಿನಲ್ಲೇನಾದ್ರೂ ಮಿಸ್ಟರ್ ಶಾಸಕರೇ ಆ ತಪ್ಪು ಕಲ್ಪನೆ ಇದ್ರೆ ಅದು ನಿಮ್ಮ ಕಲ್ಪನೆ, ನಿಮ್ಮ ಕನಸು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಶಾರದಾ ಅಪ್ಪಾಜಿಗೌಡರ ಜೊತೆ ಸನ್ಮಾನ್ಯ ದೇವೇಗೌಡರಿದ್ದಾರೆ, ಸನ್ಮಾನ್ಯ ಕುಮಾರಣ್ಣ ಅವರಿದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಇದ್ದಾನೆ. ಅದಕ್ಕಿಂತ ಮಿಗಿಲಾಗಿ ಇವತ್ತು ತಾಲೂಕಿನಾದ್ಯಂತ ಅಪ್ಪಾಜಿಗೌಡರು ಗಳಿಸಿರ್ತಕ್ಕಂಥ ಆಸ್ತಿ ಇವತ್ತು ಜನತಾದಳ ಪಕ್ಷದ ಭದ್ರಾವತಿ ತಾಲೂಕಿನ ಎಲ್ಲ ನನ್ನ ಆತ್ಮೀಯ ಕಾರ್ಯಕರ್ತ ಬಂಧುಗಳು, ಮುಖಂಡರು ಶಾರದಕ್ಕ ಅವ್ರ ಜೊತೆ ಹೆಗಲ್ಗೆ ಹೆಗಲ್ ಕಟ್ಕೊಂಡು ಇವತ್ತು ನಿಂತಿದ್ದಾರೆ. ನಾವ್ಯಾರು ಕೂಡ ಜನತಾದಳದವರು ಎದುರ್ಕೊಂಡು ಓಡಾಕ್ತಕ್ಕಂಥ ಸಂಸ್ಕೃತಿ ನಮ್ದಲ್ಲ.
ಈ ಕಾಂಗ್ರೆಸ್ನ ಪಕ್ಷ ಕಳೆದ 2 ವರ್ಷದಿಂದ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದಾಗಿನಿಂದ ಯಾವ ರೀತಿ ಸ್ವತಂತ್ರವಾಗಿ ಪಾರದರ್ಶಕವಾಗಿ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಸಂಸ್ಥೆಗಳನ್ನ ಕೈ ಕಟ್ಟಾಕಿ ನಿಮಗೆ ಬೇಕಾದಂತೆ ಅದನ್ನ ಬಳಕೆ ಮಾಡ್ಕೊಂಡಿರ್ತಕ್ಕಂಥ ಸಾಕಷ್ಟು ನಿದರ್ಶನಗಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾವು ಕಾಣ್ತಾ ಇದ್ದೇವೆ. ಸಾಕಷ್ಟು ಪಕ್ಷಗಳು ಕರ್ನಾಟಕ ರಾಜ್ಯದಲ್ಲಿ ಸ್ವತಂತ್ರ ಬಂದಾಗಿಂದ ಆಡಳಿತವನ್ನು ಮಾಡಿದ್ದಾರೆ. ಆದ್ರೆ ಈ ರೀತಿ ಟಾರ್ಗೆಟ್ ಮಾಡಿ ರಾಜಕಾರಣ ಮಾಡ್ತಕ್ಕಂಥ ಆಡಳಿತ ವೈಖರಿ ಮುಂದೊಂದು ದಿನ ಕಾಂಗ್ರೆಸ್ಸಿಗರಿಗೆ ಮುಳುವಾಗ್ತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇದೇ ಸನ್ಮಾನ್ಯ ಕುಮಾರಣ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ 4 ಬಾರಿ ರಾಮನಗರದಲ್ಲಿ ಶಾಸಕರಾಗಿದ್ದರು, 2 ಬಾರಿ ಚನ್ನಪಟ್ಟಣದಲ್ಲಿ ಶಾಸಕರಾಗಿದ್ದರು. ಸನ್ಮಾನ್ಯ ದೇವೇಗೌಡರು ಒಮ್ಮೆ ಶಾಸಕರಾಗಿ ಮುಖ್ಯಮಂತ್ರಿಗಳಾದರು, ಅನಿತಾ ಕುಮಾರಸ್ವಾಮಿ ಅವರು ಒಮ್ಮೆ ಶಾಸಕಿಯಾಗಿದ್ದರು. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ರಾಮನಗರ ಜಿಲ್ಲೆನಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಯಾವ ರೀತಿ ನಡ್ಕೊಳ್ರು ಅನ್ನೋದಕ್ಕೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು, ನಮ್ಮ ಪೊಲೀಸ್ ಅಧಿಕಾರಿಗಳು, ಜಿಲ್ಲಾಡಳಿತವನ್ನು ಕೇಳಿದ್ರೆ ನಿಮ್ಗೆ ಅರ್ಥ ಆಗ್ತದೆ. ಸಾಮಾನ್ಯವಾಗಿ ನಮಗೆ ತಾಲೂಕಿನಲ್ಲಿ ನಾವು ಎದುರು ನೋಡ್ತಕ್ಕಂಥ ಸಮಸ್ಯೆಗಳು ಯಾವುವು? ಒಂದು ರೆವಿನ್ಯೂ ಡಿಪಾರ್ಟ್ಮೆಂಟ್ನ ಸಮಸ್ಯೆ, ಮತ್ತೊಂದು ಮೇಜರ್ ಆಗಿ ನಮ್ಗೆ ಕಂಡು ಬರ್ತಕ್ಕಂಥದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ ಸಮಸ್ಯೆ. ಅದರಲ್ಲೂ ಪೊಲೀಸ್ ಡಿಪಾರ್ಟ್ಮೆಂಟ್ ಸಮಸ್ಯೆ ಎದುರಾದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ಪೊಲೀಸ್ ಅಧಿಕಾರಿಗಳು ಕರೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇದ್ದಂಥ ಮಾತು ನನ್ನ ಕಿವಿಯಾರೆ ಕೇಳಿಸ್ಕೊಂಡಿರ್ತಕ್ಕಂಥದ್ದು. ಬ್ರದರ್, ದಯವಿಟ್ಟು ಆ ಪಕ್ಷ ಈ ಪಕ್ಷ ಅಂತಕ್ಕಂಥ ತಾರತಮ್ಯ ಮಾಡ್ತಕ್ಕಂಥದ್ದು ಬೇಡ. ಎಲ್ಲೋ ಯಾರೋ ತಪ್ಪು ಮಾಡ್ಕೊಂಡಿರ್ತಾರೆ, ಉದ್ವೇಗದಿಂದ ಗಲಾಟೆ ಮಾಡ್ಕೊಂಡಿರ್ತಾರೆ, ದಯವಿಟ್ಟು ತಿದ್ದಿ ಬುದ್ಧಿ ಹೇಳಿ. ಆ ಸ್ಥಾನದಲ್ಲಿ ಕೂತಿದ್ದೀರಿ ಪೊಲೀಸಿಗರು, ದಯವಿಟ್ಟು ಯಾರ ಮೇಲೂ FIR ಮಾಡ್ತಕ್ಕಂಥದ್ದು, NCR book ಮಾಡ್ತಕ್ಕಂಥದ್ದು, ಈ ಪ್ರಕ್ರಿಯೆಗಳಿಗೆ ಎಂದೂ ಕೂಡ ಸನ್ಮಾನ್ಯ ಕುಮಾರಣ್ಣವರು ಪ್ರೋತ್ಸಾಹ ಕೊಟ್ಟಂಥವ್ರಲ್ಲ. ಇಲ್ಲಿರ್ತಕ್ಕಂಥ ಶಾಸಕರ ಮಗನು ಪಾಪ ಆತನ ಶಾಸಕ ಅನ್ಕೊಂಡ್ಬಿಟ್ಟವ್ರೆ. ಅಲ್ಲಪ್ಪ, ಇಲ್ಲಿ ಅಲ್ಲಿ ವಿಧಾನ ಪರಿಷತ್ನ ಸದಸ್ಯರು ಕುಮಾರಣ್ಣನಿಗೆ ಅತ್ಯಂತ ಆಪ್ತರು, ಅನುಭವಿಗಳು ಭೋಜಣ್ಣ ಅವ್ರು ಕುಂತವ್ರೆ. ಭೋಜಣ್ಣ ಅವ್ರಿಗೆ ನಾನೊಂದು ಮಾತು ಕೇಳಲಿಕ್ಕೆ ಬಯಸ್ತೇನೆ. ಭೋಜಣ್ಣ ಅವರೇ, ನಾನು 2016ರಿಂದ ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ಚಿತ್ರರಂಗದಲ್ಲಿ ಒಂದು ನಂಟಿತ್ತು. ಅವರು ಚಿತ್ರದ ಒಂದು ಹಂಚಿಕೆದಾರರಾಗಿ ನಿರ್ಮಾಪಕರ ಕೆಲಸ ಮಾಡ್ತಾ ಇದ್ರು. ನಾನು ಚಿತ್ರನಟನಾಗಿ ಕೆಲಸ ಮಾಡ್ತಾ ಇದ್ದೆ. ನನ್ನ ಕೆಲಸ ನಾನು ಮಾಡ್ತಾ ಇದ್ದೆ. 19ರಲ್ಲಿ ಕುಮಾರಣ್ಣವ್ರು ಮುಖ್ಯಮಂತ್ರಿ ಆದರು. ಇಲ್ಲಿಯವರೆಗೂ ಸನ್ಮಾನ್ಯ ಕುಮಾರಣ್ಣನ ಆಡಳಿತದಲ್ಲಿ ನಿಖಿಲ್ ಕುಮಾರಸ್ವಾಮಿ ಎಂದಾದ್ರೂ ಒಂದು ದಿನ ಹಸ್ತಕ್ಷೇಪವನ್ನ ಮಾಡಿರ್ತಕ್ಕಂಥದ್ದು ಇಲ್ಲಿಯವರೆಗೂ ಯಾರಾದ್ರೂ ಕೇಳಿದ್ದೀರಾ? ಇವತ್ತಿಗೂ ಕೂಡ ಇಲ್ಲಿ ಸಾಕಷ್ಟು VSIL ಕಾರ್ಖಾನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಅರ್ಜಿಗಳು ನನ್ನ ಕೈಗೆ ಕೊಟ್ರಿ. ಈ ಅರ್ಜಿಗಳನ್ನ ನಾನು ತುಂಬ ಹೃದಯದಿಂದ ಸ್ವೀಕಾರವನ್ನ ಮಾಡಿದ್ದೀನಿ. ಆದ್ರೆ ಇವತ್ತು ಕೇಂದ್ರದಲ್ಲಿ ಬೃಹತ್ ಕೈಗಾರಿಕೆ ಮತ್ತೆ ಉಕ್ಕಿನ ಸಚಿವರಾಗಿರ್ತಕ್ಕಂಥವ್ರು ಯಾರು? ಸನ್ಮಾನ್ಯ ಕುಮಾರಣ್ಣ ಅವರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಸಮಸ್ಯೆನ ಬಗೆಹರಿಸ್ತಕ್ಕಂಥ ವ್ಯಕ್ತಿ ಯಾರು? ನಾನು ಅವ್ರ ಮಗ ಆಗಿರ್ಬೋದು, ನಾನು ಮಗನಾಗಿ ಪಕ್ಷದ ಕಾರ್ಯಕರ್ತನಾಗಿ ನನ್ನ ಕೆಲಸ ಒಂದೇ. ರಾಜ್ಯದ ಉದ್ದಗಲಕ್ಕೂ ನಾನು ಇವತ್ತೇನು ಜನರೊಂದಿಗೆ ಜನತಾದಳ ಕಾರ್ಯಕ್ರಮದಲ್ಲಿ ಪ್ರವಾಸವನ್ನು ಕೈಗೆತ್ಕೊಂಡಿದ್ದೇನೆ. ಅನೇಕ ಅರ್ಜಿಗಳು, ಅನೇಕ ಸಮಸ್ಯೆಗಳು ನಾನು ಎದುರು ನೋಡಿದಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ರಾಜ್ಯದ 7.5 ಕೋಟಿ ಕನ್ನಡಿಗರು ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಅನಿರೀಕ್ಷಿತವಾದಂಥ ಬೆಳವಣಿಗೆ, ಸಂಸತ್ ಚುನಾವಣೆಗೆ ಕುಮಾರಣ್ಣ ಅವರು ನಿಲ್ಲಬೇಕು ಅಂತ ಇರಲಿಲ್ಲ. ಯಾತಕ್ಕೋಸ್ಕರ ಕುಮಾರಣ್ಣ ಅವರು ವಿಧಾನಸಭೆಯಲ್ಲೇ ಉಳ್ಕೋಬೇಕು ಅಂತಕ್ಕಂಥದ್ದು ಬಹುತೇಕರ 100ಕ್ಕೆ 100ರಷ್ಟು ಭಾವನೆಗಳು ವ್ಯಕ್ತ ಆಯಿತು. ಅಂದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಯಾವ ರೀತಿ ಅಧೋಗತಿಗೆ, ಇವತ್ತು ನಮ್ಮ ರಾಜ್ಯದ ಖಜಾನೆ 4.5 ಲಕ್ಷ ದೊಡ್ಡ ಪ್ರಮಾಣದ ಬಡ್ಜೆಟ್ ಬೆಂತಟ್ಕತಾರೆ ಮಾನ್ಯ ಮುಖ್ಯಮಂತ್ರಿಗಳು. 4.5 ಲಕ್ಷದ ದೊಡ್ಡ ಪ್ರಮಾಣದ ಬಡ್ಜೆಟ್ ಕೊಟ್ಬಿಟ್ಟಿದ್ದೀನಿ. ಕೊಟ್ಟಿದ್ದೀರಾ ಇಲ್ಲ ಅಂತ ಹೇಳಿದ್ಯಾರು? ಆ ಖಜಾನೆ ತುಂಬಿಸಿದ ಪುಣ್ಯಾತ್ಮರು ಯಾರಪ್ಪ? 7.5 ಕೋಟಿ ಕನ್ನಡಿಗರು ಕೊಂಡಣ. ನೀವೇನೋ 4.5 ಲಕ್ಷ ದೊಡ್ಡ ಪ್ರಮಾಣದ ಬಡ್ಜೆಟ್ ಕೊಟ್ಟಿದ್ದೀರಿ, ಆದ್ರೆ ಸಾಲ ಎಷ್ಟು ತಗೊಂಡಿದ್ದೀರಿ? ಕಳೆದ 2 ವರ್ಷದಿಂದ ಸಾಲ ಎಷ್ಟು ಮಾಡಿದ್ದೀರಿ? ಪ್ರತಿಯೊಬ್ಬ ಕನ್ನಡಿಗನ ಹೆಗಲ ಮೇಲೆ ಇವತ್ತು ಎಷ್ಟು ಭಾರವನ್ನ ಆವರಿಸಿದ್ದೀರಿ ಮಾನ್ಯ ಮುಖ್ಯಮಂತ್ರಿಗಳೇ? ಅದ್ರ ಬಗ್ಗೆ ಪ್ರಸ್ತಾವನೆ ಮಾಡ್ಬೇಕಲ್ವಾ?
ಬರೀ 4.5 ಲಕ್ಷ ಕೋಟಿ ಬಡ್ಜೆಟ್ ಕೊಟ್ಬಿಟ್ಟಿದ್ದೀನಿ ಕೊಟ್ಬಿಟ್ಟಿದ್ದೀನಿ ಅಂತ ಬೆನ್ ತಟ್ಕೊಂಡ್ರೆ ಆಗೋದಿಲ್ಲ. ಜನ ನೆಮ್ಮದಿಯಾಗಿ ಬಾಳ್ತಾ ಇದ್ದಾರಾ? ಕರ್ನಾಟಕ ರಾಜ್ಯ ಹಿಂದೆ ಸನ್ಮಾನ್ಯ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಯಾವ ರೀತಿ ಸಮೃದ್ಧವಾಗಿ ನಾಡು ಅಭಿವೃದ್ಧಿಯ ದಿಕ್ಕಿನ ಕಡೆಗೆ ಸಾಗ್ತಾ ಇತ್ತು, ಇವತ್ತು ಆ ಪರಿಸ್ಥಿತಿ ಇದೆಯಾ ನಮ್ಮ ಕರ್ನಾಟಕ ರಾಜ್ಯದಲ್ಲಿ? ಮಾಡ್ತೀರಾ ಮೊನ್ನೆ ದೊಡ್ಡ ಸಾಧನ ಸಮಾವೇಶ ಅಂತ ನಿಮಗೆ ನೀವು ಬೆನ್ ತಟ್ಕೊಂಡು 2 ವರ್ಷ ಪೂರೈಸ್ಬಿಟ್ಟಿದೀವಿ, ದೊಡ್ಡ ಗಲಂದಾರಿ ಸರ್ಕಾರ ಕೊಟ್ಟುಬಿಟ್ಟಿದೀವಿ, ಯಾರು ಕೊಡದೇ ಇರೋದ್ನ ಅಂತ ಹೇಳ್ತೀರಿ. ಅಲ್ಲೆಲ್ಲೋ ಬರ್ತೀರಿ ಮಹದೇಶ್ವರನ ಬೆಟ್ಟದಲ್ಲಿ, ಅಲ್ಲಿ ಯಾವುದೋ ಸಚಿವ ಸಂಪುಟ ಕರಿತೀರಿ, 3,500 ಕೋಟಿ ಅಲ್ಲಿ ಕೊಡ್ತೀವಿ ಅಂತ ಘೋಷಣೆ ಮಾಡ್ತೀರಿ, ಹೋಗ್ತೀರಿ. ಮತ್ತೆ ನಂದಿ ಬೆಟ್ಟಕ್ಕೆ ಹೋಯ್ತೀರಿ, ಮತ್ತೆ 4,000 ಕೋಟಿ ಅಲ್ಲಿ ಘೋಷಣೆ ಮಾಡಿ ಹೋಯ್ತೀರಿ. ಮತ್ತಲ್ಲೆಲ್ಲೋ ನಮ್ಮ ರಾಯಚೂರಲ್ಲ, ನಮ್ಮ ಸಾರಿ ಇಂಡಿ, ಬಿಜಾಪುರ, ವಿಜಯಪುರ ಜಿಲ್ಲೆಗೆ ಬರ್ತೀರಿ, ಅಲ್ಲಿ 4,500 ಕೋಟಿ ಘೋಷಣೆ ಮಾಡಿ ಹೋಗ್ತೀರಿ. ಈಗ ಹೊಸದಾಗೆ ಮಾಧ್ಯಮದಲ್ಲಿ ಒಂದು ಚರ್ಚೆ, ಕಾಂಗ್ರೆಸ್ನವ್ರಿಗೆ ಮಾತ್ರ ವಿಶೇಷವಾದಂತ ಅನುದಾನ 50 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಅಂತ. 2 ವರ್ಷ ಆದಮೇಲೆ ನನಗೆ ಒಂದೊಂದ್ಸಲಿ ನಿಖಿಲ್ ಕುಮಾರಸ್ವಾಮಿಗೆ ಒಬ್ಬನೇ ಅಲ್ಲ ಬಹುಶಃ ಈ ಅನುಮಾನ ಕಾಡ್ತಾ ಇರೋದು, ರಾಜ್ಯದ 7.5 ಕೋಟಿ ಕನ್ನಡಿಗರ ಮನಸ್ಸಲ್ಲೂ ಈ ಅನುಮಾನ ಇದೆ ಅಂತಕ್ಕಂಥದ್ದು ನಾನು ಭಾವಿಸಿದ್ದೀನಿ. ಏನಪ್ಪ ಇದು ಅನುಮಾನ ಅಂದ್ರೆ, ಕಾಂಗ್ರೆಸ್ನ ಕೇಂದ್ರದ ನಾಯಕರು ಬರ್ತಾರೆ, ಸೂಪರ್ ಸಿಎಂ ಬರ್ತಾರೆ. ಸೂಪರ್ ಸಿಎಂ ಹತ್ರ ಪಾಪ ಕಾಂಗ್ರೆಸ್ನ ಸ್ವಪಕ್ಷೀಯರು ಶಾಸಕರುಗಳು ಹೋಗ್ತಾರೆ ಅನುದಾನ ಕೇಳಲಿಕ್ಕೆ. ಅದಕ್ಕಿಂತ ಮುಂಚಿತವಾಗಿ ಒಂದ್ ಕಡೆ BR ಪಾಟೀಲ್ರು, ಒಂದ್ ಕಡೆ ಮೊಳಕಾಲ್ಮೂರ್ನ ಕಾಂಗ್ರೆಸ್ನ ಶಾಸಕರು, ಇನ್ನೊಂದ್ ಕಡೆ ಕಾಗೇರವರು. ಕೇವಲ 2 ವರ್ಷದಲ್ಲಿ 5 ಕೋಟಿನೋ 10 ಕೋಟಿನೋ ಅನುದಾನ ಬಿಡುಗಡೆ ಮಾಡಿದಿರಿ. ಜನ ನಮಗೆ ಕಾಂಗ್ರೆಸ್ ಮಖ ನೋಡಿ ಓಟ್ ಹಾಕ್ಬಿಟ್ಟವ್ರೆ, ಗೆಲ್ಸವ್ರೆ. ನೀವೆಂಥದೋ ಪಾಪ ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿದಿರಿ, ಜನ ನಂಬಿ ನಮ್ಗೆ ಆಶೀರ್ವಾದ ಮಾಡವ್ರೆ. ನೀವು 2 ವರ್ಷಕ್ಕೆ 10 ಕೋಟಿ ರೂಪಾಯಿ ಅನುದಾನ ಕೊಟ್ರೆ ಒಂದು ರಸ್ತೆ ಹಾಕ್ಸ್ಲಿಕ್ಕಾಗಲ್ಲ, ಒಂದು ಚರಂಡಿ ಮಾಡಿಸ್ಲಿಕ್ಕಾಗಲ್ಲ, ಒಂದು ಶಾಲಾ ಕಟ್ಟಡ ಕಟ್ಟಲಿಕ್ಕೆ ಅಥವಾ ಯಾವ್ದಾರು ಆಸ್ಪತ್ರೆ ಕಟ್ಟಡ ಕಟ್ಟಲಿಕ್ಕೆ ದುಡ್ಡು ಅನ್ಸ್ಲಿಕ್ಕೆ ಆಗೋದಿಲ್ಲ. ಬೇಡಪ್ಪ, ಕೊನೆಗೆ ಒಂದು ರಸ್ತೆ ಗುಂಡಿ ಮುಚ್ಚಲಿಕ್ಕೂ ಈ ದುಡ್ಡು ಸಾಲೋದಿಲ್ಲ. ಜನ ನಮ್ಮನ್ನು ಬೀದ್ ಬೀದಿಲಿ ಉಗಿತಾವ್ರೆ, ನಾವ್ ಏನಂತ ಉತ್ತರ ಕೊಡೋದು, ಮುಂದೆ ಯಾವ ರೀತಿ ಹೋಗಿ ಚುನಾವಣೆ ಎದುರಿಸೋದು ಅಂತಕ್ಕಂಥದ್ದು ಅಸಹಾಯಕತೆಯಿಂದ ಚರ್ಚೆ ಮಾಡ್ತಾರೆ ಸಾರ್ವಜನಿಕ ವಲಯದಲ್ಲಿ. ಆಮೇಲೆ ಸೂಪರ್ ಸಿಎಂ ಬರ್ತಾರೆ, ಸೂಪರ್ CM ಬರ್ತಾ ಇದ್ದಂಗೆ ಹೋಗಿ ಅವ್ರ ಹತ್ರ ಕುತ್ಕೊಂಡು, ಪಾಪ ಕಾಂಗ್ರೆಸ್ನ ಶಾಸಕರು ಯಾರ್ಯಾರು ಗೆದ್ದವ್ರೆ, ನಮಗೆ ಅನುದಾನ ಸಿಗ್ತಾ ಇಲ್ಲ, ಅನುದಾನ ಕೊಡಿಸಿ ಅಂತ ಅವ್ರ ಕಡೆಯಿಂದ ತಾಕೀತು ಮಾಡಿಸಿದ ಮೇಲೆ ಸನ್ಮಾನ್ಯ ಸಿದ್ದರಾಮಣ್ಣ ಅವರ ಕಣ್ಣು ತೆರೆದಿದೆ. ಕಣ್ಣು ಯಾರ ಮೇಲೆ ತೆರೆದಿದೆ? ಕಾಂಗ್ರೆಸ್ನ ಶಾಸಕರ ಮೇಲೆ ತೆರೆದಿದೆ ಸದ್ಯಕ್ಕೆ. ಮೇಲ್ನವ್ರ ಮೇಲೆ ತೆರೆದು ಬಹಳ ದಿನ ಆಗೋಯ್ತು. ಆ ತೆರೆದು ತೆರೆದುನೇ ಮೇಲ್ನವ್ರ ಮೇಲೆ ಕಣ್ಣು. ಆ ವಾಲ್ಮೀಕಿ ಸಮುದಾಯದ ನಿಗಮದ ಹಣ ತೆಲಂಗಾಣಕ್ಕೆ ಹೋಯ್ತು ಚುನಾವಣೆ ನಡೆಸೋದಕ್ಕೆ, ಬಳ್ಳಾರಿಗೆ ಹೋಯ್ತು, ರಾಯಚೂರ್ಗೆ ಹೋಯ್ತು, ಎಣ್ಣೆ ಅಂಗಡಿಗೆ ಹೋಯ್ತು ಅಂತಾರೆ ನಮ್ಮ ಕಾರ್ಯಕರ್ತರು. ಹಿಂಗೆ ಸ್ವೇಚ್ಛಾಚಾರವಾಗೆ ಇನ್ನು ಬಹಳ ಡೆಪ್ತ್ ಆಗೋಯ್ತದ ನೀವು ಹೇಳಿದ್ದು. ಈ ರೀತಿ ನಮ್ಮ ರಾಜ್ಯದ ಜನತೆಯ ತೆರಿಗೆ ಮೂಲಕ ಕಟ್ತಾ ಇರ್ತಕ್ಕಂಥ ಹಣ, ಉಸಿರಾಡ್ತಾ ಇರ್ತಕ್ಕಂಥ ಗಾಳಿ ಒಂದನ್ನು ಬಿಟ್ಟು ಬೇರೆ ಇನ್ನೆಲ್ಲದರ ಮೇಲೆ ತೆರಿಗೆಯನ್ನ ಬಡ್ದವ್ರೆ. ಈಗ ಹೊಸದಾಗೆ ಪಾಪ UPI transaction ಮೂಲಕ ಕೆಲವೊಂದಷ್ಟು ನಮ್ಮ ಬೇಕರಿಗಳು, ಸಣ್ಣ ಪುಟ್ಟ ವಹಿವಾಟುಗಳು ಮಾಡ್ತಕ್ಕಂಥ, ವ್ಯಾಪಾರ ಮಾಡಿ ಜೀವನ ಸಾಗಿಸ್ತಕ್ಕಂಥ ಬೇಕರಿ ಮಾಲೀಕರುಗಳು, ಬೀದಿ ಬದಿ ವ್ಯಾಪಾರಿಗಳು, ಏನು ಡಿಜಿಟಲ್ ಇಂಡಿಯಾ ಅಂತಕ್ಕಂಥದ್ದು ಕ್ರಿಯೇಟ್ ಮಾಡಬೇಕು ಅಂತಕ್ಕಂಥದ್ದು ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಸಂಪೂರ್ಣವಾಗಿ ಬ್ಲ್ಯಾಕ್ ಮನಿಯನ್ನ ನಿರ್ಮೂಲನೆ ಮಾಡಬೇಕು ಅಂತಕ್ಕಂಥದ್ದು ಅವ್ರ ಕನಸೇನಿದೆ. ಅದಕ್ಕೆ ಪಾಪ ಅವರು UPI transaction ಏನು ಮಾಡಿದ್ದಾರೆ, ಏನ್ 40 ಲಕ್ಷ, 30 ಲಕ್ಷ, 20 ಲಕ್ಷ ಏನು ಆದಾಯ ಅವ್ರ ಪ್ರಾಫಿಟ್ನ ಬುಕ್ ಮಾಡಿರ್ತಕ್ಕಂಥದ್ದಲ್ಲ, ಟರ್ನ್ ಓವರ್ ಅವ್ರದ್ದು ವರ್ಷದಲ್ಲಿ ಆಗಿರ್ತಕ್ಕಂಥದ್ದು. ಮತ್ತೆ ಇವತ್ತು ರಾಜ್ಯ ಸರ್ಕಾರ ಏನ್ ಮಾಡಿದ್ದೀರಿ ಪಾಪ, ಏನ್ ಮಾಡಿದ್ದೀರಿ? ಅವ್ರ ಮೇಲೆ GST ಹೊರೆಯನ್ನ ಹೊರಿಸ್ಲಿಕ್ಕೆ ಮಾಡ್ತಾ ಇದ್ದೀರಿ. ನಾನು ಇದ್ರ ಬಗ್ಗೆ ಇವತ್ತು ಮಾಧ್ಯಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಪ್ರಶ್ನೆ ಕೇಳೋಣ ಅಂತಕ್ಕಂಥದ್ದು ನಿರ್ಧಾರ ಮಾಡಿದ್ದೆ. ಬೆಳಗಿನಿಂದ ಸುದ್ದಿ ಕೇಳಿದೆ ಮಾಧ್ಯಮದಲ್ಲಿ. ಈಗ ಬೀದಿ ಬದಿ ವ್ಯಾಪಾರಿಗಳು, ಸಣ್ಣ ಪುಟ್ಟ ವಹಿವಾಟು ಮಾಡ್ತಾ ಇರ್ತಕ್ಕಂಥ ಬೇಕರಿ ಮಾಲೀಕರು ಬೀದಿಗಿಳಿದು ಕಪ್ಪು ಬಾವುಟ ಪ್ರದರ್ಶನ ಮಾಡಿದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳ ಕಣ್ಣು ತೆರೆದಿದೆ. ಈಗ ಅವರು ಅವ್ರ ಜೊತೆ ಸಭೆ ಮಾಡಿ ಒಂದು ಸಮಾಲೋಚನೆಯನ್ನ ಮಾಡ್ತಾರಂತೆ ಅಂತ ನಾನು ಮಾಧ್ಯಮದಲ್ಲಿ ಸುದ್ದಿ ನೋಡ್ತಾ ಇದ್ದೆ.